Hi, welcome to Ruchi Bhojana Priya. ನಾನಿವತ್ತು ಡ್ರೈ ಫ್ರೂಟ್ಸ್ ಲಾಡು ಮಾಡ್ತಾಯಿದ್ದೀನಿ. ಸೊ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮಕ್ಕಳಿಬ್ಬರು ಡ್ರೈ ಫ್ರೂಟ್ಸ್ ಲಾಡು ತಿನ್ನಲ್ಲ. ಸ್ಕೂಲಲ್ಲಿ ಡ್ರೈ ಫ್ರೂಟ್ಸ್ ಲಾಡು ಆ್ಯಕ್ಟಿವಿಟಿ ಇರೋದಕ್ಕೆ ಮಾಡ್ತಾಯಿದ್ದೀನಿ. ಫಸ್ಟು ಎಲ್ಲ ಡ್ರೈ ಫ್ರೂಟ್ಸ್ನ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ನಾನು ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕಿ ಹುರಿತಾ ಇದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡೋ ಹಂಗಿದ್ರೆ ಸ್ವಲ್ಪ ಸಪ್ರೇಟಾಗಿ ಹುರ್ಕೋಬೇಕು. ಯಾವುದೇ ಡ್ರೈ ಫ್ರೂಟ್ಸ್ ಕೂಡ ತೊಗೋಬೋದು, ಇಂಥದ್ದೇ ಅಂತೇನಿಲ್ಲ, ಎಲ್ಲ ಹಾಕ್ಬೋದು. ನಾನು ಕಲ್ಲಂಗಡಿ ಹಣ್ಣಿನ ಬೀಜ ಕೂಡ ಹಾಕಿದ್ದೀನಿ ಮತ್ತು ಶೇಂಗಾನೂ ಹಾಕಿದ್ದೀನಿ. ಖರ್ಜೂರು ಮತ್ತು ಒಣದ್ರಾಕ್ಷಿನ ಲಾಸ್ಟ್ ಮೂಮೆಂಟಲ್ಲಿ ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿದ್ರೆ ಸಾಕು. ಇದನ್ನು ತುಂಬ ಸಣ್ಣದಾಗಿ ರುಬ್ಕೋಬಾರ್ದು, ಒಂದು 2-3 ರೌಂಡ್ ಆದರೆ ಸಾಕು. ಆಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಉಂಡೆಗಳು ಕಟ್ಟಿದ್ರೆ ಡ್ರೈ ಫ್ರೂಟ್ಸ್ ಲಾಡು ರೆಡಿ. ಇದು ಹೆಲ್ತ್ಗೂ ಒಳ್ಳೆಯದು, ಪ್ರೋಟೀನು ಸಿಗುತ್ತೆ. ಮತ್ತು ಇವತ್ತು ಪಾಲಕ್ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ಪಾಲಕ್ನ ನೀಟಾಗಿ ವಾಶ್ ಮಾಡ್ಕೋಬೇಕು ಮತ್ತು ನೀರೆಲ್ಲ ಎಳೆದ್ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು, ಇಲ್ಲಾಂದರೆ ಪೇಸ್ಟ್ ನೀರಾಗುತ್ತೆ. ನಾನು ಸ್ವಲ್ಪ ನೀರೆಲ್ಲ ಇಳಿಯೋಕೆ ಬಿಟ್ಟಿಲ್ಲ, ಹಾಗೆ ಪೇಸ್ಟ್ ಮಾಡ್ಕೊಂಬಿಟ್ಟೆ. ಈ ಪಾಲಕ್ ಜೊತೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸಣ್ಣದಾಗಿ. ಇದನ್ನು ರೊಟ್ಟಿಗಂತ ನೀರು ಕುದ್ಸೋಕೆ ಇಟ್ಟಿರ್ತೀವಲ್ಲ, ಆ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದು ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡೂ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಜಿಗಿ ಚೆನ್ನಾಗಿ ಬರುತ್ತೆ ಮತ್ತು ಅರ್ಧೋಗಲ್ಲ. ಕೆಲವೊಂದು ಮಕ್ಕಳು ತರಕಾರಿ ಸೊಪ್ಪು ಏನೂ ತಿನ್ನಲ್ಲ, ಅಂಥ ಮಕ್ಕಳಿಗೆ ಈ ರೀತಿ ರೊಟ್ಟಿಗಳು ಡಿಫ್ರೆಂಟಾಗಿ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ ಮತ್ತು ಕಲರ್ಫುಲ್ಲಾಗಿದೆ ಅಂತಲೂ ಎಂಜಾಯ್ ಮಾಡ್ತಾರೆ. ರೊಟ್ಟಿಗೆ ನಾನು ಒಂದು ಸೈಡ್ ಎಣ್ಣೆ ಹಾಕಿದ್ದೀನಿ ಮತ್ತು ಇನ್ನೊಂದು ಸೈಡು ನೀರು ಹಚ್ಚಿದ್ದೀನಿ. ಈ ಎಣ್ಣೆ ಯಾಕೆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಸ್ಮೂತ್ ಬರಲಿ ರೊಟ್ಟಿ ಅಂತ ಹಾಕಿದೆ ಅಷ್ಟೇ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಗ್ರೀನಾಗಿ. ಹಾಗೆ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿದ್ದೀನಿ. ಇದಕ್ಕೆ ಎಣ್ಣೆ ಕಾಯ್ಸೋಕ್ಕಿಟ್ಟು ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ನಂತರ ಅದು ಬ್ರೌನ್ ಆದಮೇಲೆ ಉದ್ದದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕಿದ್ದೀನಿ, ಒಂದು ಈರುಳ್ಳಿ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಕೋಬೇಕು. ಅದಾದಮೇಲೆ ನೆನೆಸಿಟ್ಟಿರೋ ಹುಣಸೆ ಹಣ್ಣಿನ ರಸ ಹಾಕಿ ಒಂದೆರಡು ನಿಮಿಷ ಬಾಯ್ಲ್ ಮಾಡಬೇಕು. ಅದು ಬಾಯ್ಲ್ ಆದಮೇಲೆ ನಾವು ಪುಳಿಯೋಗರೆ ಪೌಡ್ರ್ ಹಾಕಬೇಕು. ಪುಳಿಯೋಗರೆ ಪೌಡ್ರನ್ನ ಎಣ್ಣೆ ಬಿಡೋ ತನಕನೂ ಬೇಯಿಸಬೇಕು. ಇದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು ಇದಕ್ಕೆ. ನಮಗೆ ರೈಸ್ ಜಾಸ್ತಿ ಮಾಡಬೇಕಾಗಿರುತ್ತೆ, ಆದರೆ ಪುಳಿಯೋಗರೆ ಪೌಡ್ರು ಕಡಿಮೆ ಇದ್ದಾಗ ಈ ರೀತಿ ಮಾಡೋದ್ರಿಂದ ನಾವು ಜಾಸ್ತಿ ಅನ್ನಕ್ಕೆ ಸ್ವಲ್ಪ ಪೌಡ್ರಿಂದನೇ ಮಾಡ್ಕೋಬೋದು ಪುಳಿಯೋಗರೆನ.
ನಾನು ಈ ಗೊಜ್ಜನ್ನ ಸ್ವಲ್ಪ ಬಟ್ಲಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಜಾಸ್ತಿ ಅನ್ನ ಕಲಸೋದು ಬೇಡ, ಇಬ್ರಿಗಾಗಷ್ಟು ಕಲಸೋಣ ಸಾಕು ಅಂತೇಳಿ. ಹಿಂಗೆ ಕಲಸಿದಾಗ ಏನಾದರೂ ಕಡಿಮೆ ಬಿದ್ದರೆ ಮತ್ತೆ ನಾವು ಹಾಕ್ಕೋಬೋದು, ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ ಅಂತೇಳಿ ಯಾವುದೇ ಗೊಜ್ಜು ಮಾಡಲಿ ನಾನು ಫಸ್ಟು ತೆಗೆದಿಟ್ಕೊತೀನಿ. ಇದಕ್ಕೆ ಅನ್ನ ಹಾಕಿ ಕಲಸಿದ್ರೆ ಪುಳಿಯೋಗರೆ ರೆಡಿ. ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ನಮ್ಮದು ಬ್ರೇಕ್ಫಾಸ್ಟ್ ಇವತ್ತು ಪಾಲಕ್ ರೊಟ್ಟಿ, ಪುಂಡೆ ಪಲ್ಯ, ಕೋಸುಗಡ್ಡೆ ಮತ್ತು ಉಳ್ಳಾಗಡ್ಡಿ. ರೊಟ್ಟಿ ಜೊತೆ ಆ ಉಳ್ಳಾಗಡ್ಡಿ ತಿಂದರೆ ಆ ಟೇಸ್ಟೇ ಬೇರೆ. ಇವತ್ತು ಸೋಮವಾರ, ನಮ್ಮನೆ ದೇವ್ರ ವಾರ, ಲಕ್ಷ್ಮೀ ನರಸಿಂಹಸ್ವಾಮಿ. ಅದಕ್ಕೆ ನಾನು ಸೋಮವಾರ ಫೋಟೋ ಎಲ್ಲ ತೊಳೆದು ಪೂಜೆ ಮಾಡ್ತೀನಿ. ಅದಕ್ಕೆ ನಾನು ಸಂಡೇ ನೈಟೇ ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸ್ಬಿಡ್ತೀನಿ, ಬೆಳಿಗ್ಗೆ ಬೇಗ ಪೂಜೆ ಮಾಡ್ಬೋದು ಅಂತೇಳಿ. ದೇವ್ರ ಫೋಟೋಕ್ಕೆ ಫಸ್ಟ್ ನಾನು ವಿಭೂತಿ ಹಚ್ಚಿ ಆಮೇಲೆ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ವಿಭೂತಿನ ಸ್ವಲ್ಪ ನೀರಲ್ಲಿ ನೆನೆಸಾಕಿ ಹಚ್ಚಬೇಕು. ಹಿಂಗೆ ಹಚ್ಚೋದ್ರಿಂದ ಅರಿಶಿನ ಕುಂಕುಮ ಗಟ್ಟಿಯಾಗಿ ಕೂಡುತ್ತೆ, ಬೇಗ ಉದುರೋಗಲ್ಲ. ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ಮನೆಯವ್ರನ್ನ ಕಳಿಸಿ ಆಮೇಲೆ ನಾನು ಸಮಾಧಾನವಾಗಿ ಪೂಜೆ ಮಾಡ್ಕೊತೀನಿ. ಅವರೆಲ್ಲ ಇರುವಾಗ ಪೂಜೆ ಮಾಡೋಕ್ಕೋದ್ರೆ ಅದು ಸಮಾಧಾನವಾಗಿ ಮಾಡ್ದಂಗೆ ಇರಲ್ಲ. ಯಾಕಂದರೆ ಏನೋ ಒಂದು ಕೇಳ್ತಾ ಇರ್ತಾರೆ, ಮತ್ತು ರೆಡಿ ಕೂಡ ಮಾಡಬೇಕು. ಹಾಗಾಗಿ ಅವರೆಲ್ಲ ಹೋದ್ಮೇಲೆ ನಾನು ಪೂಜೆ ಮಾಡ್ತೀನಿ. ನಮ್ಮದು ಮೇಲೆ ಮನೆ, ಮನೆ ಮುಂದೆ ರಂಗೋಲಿ ಹಾಕೋಕ್ಕೆ ಜಾಗ ಏನಿರಲ್ಲ, ಆದರೆ ಹೊಸ್ಲು ಮುಂದೆ ಮಾತ್ರ ಸ್ವಲ್ಪ ಹಾಕ್ತೀನಿ. ಅದರಲ್ಲಿ ಟೈಲ್ಸ್ ಬೇರೆ ಇದೆ, ಜಾಸ್ತಿ ಹೊತ್ತು ಕೂಡ ಇರಲ್ಲ ಅದು. ಪೂಜೆ ಆಗೋ ತನಕ ಇದ್ದರೆ ಸಾಕು ಅಂತೇಳಿ ಹಾಕ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching.